ಕನ್ನಡದ ಖ್ಯಾತ ಸೀರಿಯಲ್ ನಾಯಕಿ ನಟಿಯಾಗಿರುವಂಥ ಇದೀಗ ವಿಧಿವಶರಾಗಿದ್ದಾರೆ ಸ್ನೇಹಿತರೆ. ಅದು ಕೂಡ ಸೌಂದರ್ಯ ಮೇಂಟೈನ್ ಮಾಡಲು ಅಂತ ಹೋಗಿ ಈ ಘಟನೆ ದುರ್ಘಟನೆ ನಡೆದಿರುವಂಥದ್ದು. ಹೌದು, ಸದ್ಯ ಆಪರೇಷನ್ ಸಂದರ್ಭದಲ್ಲಿ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಇನ್ನು ಮೂಲತಃ ಕೊಡಗು ಮೂಲಿನ ಯುವತಿಯಾಗಿರುವಂಥ ಇವರು ಗೀತಾ ಸೀರಿಯಲ್ನಲ್ಲಿ ಎರಡನೇ ನಾಯಕಿಯಾಗಿ ಧನುಷ್ ಅವರು ಎರಡನೇ ನಾಯಕಿಯಾಗಿ ಕೂಡ ಕಾಣಿಸಿಕೊಂಡಿದ್ದರು. ಇನ್ನು ಧನುಷ್ ಅವರು ಇತ್ತೀಚೆಗೆ ಬಿಗ್ ಬಾಸ್ನಲ್ಲಿ ಕೂಡ ಕಾಣಿಸಿಕೊಂಡು ಒಳ್ಳೆ ಹೆಸರು ಕೂಡ ಮಾಡಿಕೊಂಡು ಬಂದರು ಅಂತ ಹೇಳೋದು. ಇನ್ನು ಇದೇ ಗೀತಾ ಸೀರಿಯಲ್ ಎರಡನೇ ನಾಯಕಿ ಕಾಲೇಜು ಹುಡುಗಿಯ ಪಾತ್ರದಲ್ಲಿ ಅಭಿನಯಿಸಿದಂಥ ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಅತಿ ಹೆಚ್ಚಾಗಿ ಬೊಜ್ಜು ಬಂದಿದೆ ಅಂತ ಹೇಳಿ ಆ ಬೊಜ್ಜನ್ನು ಅಡ್ಡದಾರಿಯಿಂದ ಅಂದರೆ ಆಪರೇಷನ್ ಮಾಡಿ ಕರಗಿಸಲು ಅಂತ ಹೋಗಿದ್ದಾರೆ. ಸಂದರ್ಭದಲ್ಲಿ ಹೊಟ್ಟೆಯಲ್ಲಿ ನೀರು ಅಂದರೆ ಶ್ವಾಸಕೋಶ ಹೆಚ್ಚಾಗಿ ನೀರು ತುಂಬಿಕೊಂಡಿದೆ. ಇದೇ ಕಾರಣಕ್ಕಾಗಿ ಅವರು ಕೊನೆ ಸೆಳೆದಿದ್ದಾರೆ. ಹೃದಯಕ್ಕೆ ನೀರನ್ನು ಅತಿ ಹೆಚ್ಚಾಗಿ ಹೋಗಿದ್ದರಿಂದ ಕೊನೆ ಸೆಳೆದಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ವೈದ್ಯರಿಗೆ ಇದರ ಬಗ್ಗೆ ನೆಟ್ಟಿಗೆ ಶಸ್ತ್ರಚಿಕಿತ್ಸೆ ಬಗ್ಗೆ ಗೊತ್ತಿಲ್ಲದೆ ಈ ಕೆಲಸವನ್ನು ಮಾಡಿದ್ದಾರೆ. ನನ್ನ ಮಗಳ ಸಾವಿಗೆ ನೇರವಾಗಿ ವೈದ್ಯರೇ ಕಾರಣ ಅಂತ ಹೇಳಿ ಸದ್ಯ ಚೇತನ ರಾಜ್ ಅವರ ಕುಟುಂಬಸ್ಥರು ಕೂಡ ಆರೋಪವನ್ನು ಸಹ ಮಾಡಿದ್ದಾರೆ. ಸದ್ಯ ಕೊಡಗಿನ ಮೂಲತಃ ಯುವತಿಯಾಗಿದ್ದಂಥ ಇವರು ಗೀತಾ ಸೀರಿಯಲ್ನವರು ಮತ್ತು ಮಂಗಳಗೌರಿ ಮದುವೆ ಕನ್ನಡ ಸೀರಿಯಲ್ನವರು ಕೂಡ ಕಾಣಿಸಿಕೊಂಡಿದ್ದರು. ಇನ್ನಷ್ಟು ಸಿನಿಮಾಗಳಲ್ಲಿ ಕಾ ನಾಯಕಿಯಾಗಿ ಕಾಣಿಸ್ಕೊಳ್ಬೇಕು ಅಂತ ಕನಸನ್ನು ಹೊತ್ತುಕೊಂಡಿದ್ದರು ಈ ನಟಿ.